ನಮಸ್ತೆ ಎಲ್ಲರಿಗೂ. ಇವತ್ತು ಶ್ರೀರಾಮನ ಪ್ರತಿಷ್ಠಾ ಮಹೋತ್ಸವ ಇದೆ, ಸಾರಿ ಅದೇನೋ ಇದೆ. ಸೊ ಬನ್ನಿ ನೋಡೋಣ ಏನು ಬ್ಲೆಸ್ಸಿಂಗ್ ಸಿಗ್ಬೋದು ಅಂತ. ನೋಡಿ, ಶ್ರೀರಾಮ ಮತ್ತೆ ಗಂಗಾ, ವಿಷ್ಣು, ನರಸಿಂಹರು, ಸೀತಾದೇವಿ, ಭದ್ರಕಾಳಿ ಇದ್ದಾರೆ. ಸೊ ಎಸ್, ತುಂಬಾನೇ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಸುಬ್ರಹ್ಮಣ್ಯರು ಕೂಡ ಇದೆ. ಶ್ರೀರಾಮನೇ ಬಂದಿರೋದ್ರಿಂದ ಸೊ ರಾಮ ಮತ್ತೆ ಭೂಮಿ, ರಾಮ ಜನ್ಮಭೂಮಿ, ರಾಮ ಜನ್ಮಭೂಮಿ ಹೆಚ್ಚು ಪುಣ್ಯಶಾಲಿ ಅಂತ ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಡಿವೈನ್ಲಿ ಬ್ಲೆಸ್ಸಿಂಗ್ಸ್ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಹೆಚ್ಚು ರಕ್ಷಣೆ ಸಿಗುತ್ತೆ. ಜನಗಳು ದುರಭ್ಯಾಸಗಳನ್ನ ಬಿಟ್ಟು ಒಂದು ಒಳ್ಳೆಯ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ, ಮರ್ಯಾದೆಯ ಹಾದಿಯಲ್ಲಿ ನಡೀತಾರೆ ಅನ್ನುವಂಥದ್ದು ಕೂಡ ಇದೆ. ಬೆಳ್ಳಿಯ ಗದೆ ಕಾರ್ಯ ಎಲ್ಲಿವರೆಗೂ ಬಂತು ಅನ್ನುವಂಥದ್ದು ಇನ್ನ ಗೊತ್ತಾಗಿಲ್ಲ ಅಂತ ಇಲ್ಲಿ ಯಾರ್ದೋ ಪ್ರಶ್ನೆ ಇದೆ. ಸೊ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಒಂದು ದೇವಸ್ಥಾನ ನಡೆಯುತ್ತೆ ವಿಶೇಷವಾಗಿ. ಈಗ ನಾವು ಏನು ಶಿಲೆಗಳನ್ನ ಸ್ಥಾಪನೆ ಮಾಡ್ತೀವಿ 108, ಹಾಗೆ 108 ಅಡಿ, 10 ಅಡಿ, 5 ಅಡಿ ಈ ಥರ. ಆ ಥರದ್ದು ಬರೀ ಗದೆನೇ ಎಲ್ಲೋ ಸ್ಥಾಪನೆ ಮಾಡುವಂಥ ವಿಚಾರಗಳು ನಡೀತಾ ಇದೆ ಅನ್ನುವಂಥದ್ದು ಇದೆ. ಅದು ಆಂಜನೇಯನಿಗೆ ಸಂಬಂಧಪಟ್ಟಂಗೂ ಕೂಡ ಇರಬಹುದು. ಸೊ ಈ ಮಂದಹಾಸ ಆ ಮಂದಹಾಸಕ್ಕೆ ಮ್ಯಾಚ್ ಆಗುವಂಥ ರೀತಿನೇ ಇದೆ. ತುಂಬ ಖುಷಿ ಆಗ್ತಾ ಇದೆ. ಸೊ ಸಾಕಷ್ಟು ತುಂಬ ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಬದಲಾವಣೆಗಳು ಆಗತ್ತೆ. ನೀರಿನ ವಿಚಾರದಲ್ಲಿ ಮತ್ತು ಶತ್ರುತ್ವದ ವಿಚಾರದಲ್ಲಿ ಒಂದಷ್ಟು ಜಾಗಗಳಲ್ಲಿ ಏನೋ ಗಲಾಟೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಈ ವಿಚಾರಕ್ಕೆ ಅಲ್ಲ, ನಾನು ಇಡೀ ವರ್ಲ್ಡ್ಗೆ ಸಂಬಂಧಪಟ್ಟಂಗೆ ನೋಡ್ತಾ ಇರುವಂಥದ್ದು. ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ, ಚಿಂತೆ ಮಾಡಬೇಡಿ. ದವಸ ಧಾನ್ಯಗಳಲ್ಲೂ ಕೂಡ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸಿಂಗಲ್ ಆಗಿ ಇರೋರಿಗೆ ಮ್ಯಾರೇಜ್ ಪ್ರಪೋಸಲ್ ಬರುತ್ತೆ, ಹೆಚ್ಚು ಜವಾಬ್ದಾರಿಗಳನ್ನ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಗುಬೆ ಕಲ್ಲಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಪಿತೃದೇವತೆಗಳಿಗೆ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು ಇದೆ. ಶತ್ರುಗಳಿಗಿಂತ ನೀವು ಹೆಚ್ಚು ಪ್ರಭಾವಿಯಾಗಿ ಬದಲಾಗ್ತೀರಾ, ಶತ್ರುಗಳಿಗಿಂತ ಹೆಚ್ಚು ಶಕ್ತಿಶಾಲಿ ಅಥವಾ ಹೆಚ್ಚು ಸಮಾಜದಲ್ಲಿ ಸ್ಥಾನಮಾನ ಗೌರವಗಳನ್ನ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಕಳ್ಕೊಂಡಂಥ ವ್ಯಕ್ತಿಗಳನ್ನ ಕಳ್ಕೊಂಡಂಥ ಸ್ಥಾನಮಾನ ಗೌರವನ ಮತ್ತೆ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಮನೆಗೆ ಕತ್ತಲಾಗಿತ್ತು ಅಥವಾ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇತ್ತು ಅಂದ್ರೆ ಅದು ಹೋಗಿ ಮತ್ತೆ ಬೆಳಕು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಮನೆಗೆ ಹೊಸ ಜನ, ಹೊಸ ಆಯಾಮ, ಹೊಸ ಪರ್ವ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವಿಶೇಷವಾಗಿ ಬಾಗಿಲು ಹಾಕಿದ್ದಂಥ ಎಷ್ಟೋ ವರ್ಷಗಳಿಂದ ಶತಮಾನಗಳಿಂದ ಬಾಗಿಲು ಹಾಕಿದ್ದಂಥ ದೇವಸ್ಥಾನದ ಗುಡಿ ಗೋಪುರಗಳು ತಕ್ಕೊಳ್ಳುತ್ತೆ, ಅದರಿಂದ ಹೆಚ್ಚು ಪೂಜೆ ಪುನಸ್ಕಾರಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ಗಂಗಾದೇವಿಯ ದೇವಸ್ಥಾನ ಎಲ್ಲೋ ಒಂದು ಅಗೋಚರ ಸ್ಥಳದಲ್ಲಿ ಇದೆ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಆ ಒಂದು ಗಂಗಾದೇವಿಯ ದೇವಸ್ಥಾನದಿಂದ ಹೆಚ್ಚು ಪೂಜೆ ಪುನಸ್ಕಾರಗಳು, ಜನರು ಬಂದು ಹೋಗುವಂಥದ್ದು ಎಲ್ಲ ನಡೆಯುತ್ತೆ. ಇನ್ನು ಹೆಚ್ಚು ಪುಣ್ಯ ಪ್ರಾಪ್ತಿ ಅಂತಿರೋ ಅಥವಾ ಮೋಕ್ಷ ಪ್ರಾಪ್ತಿ ಅಂತಿರೋ ಗೊತ್ತಿಲ್ಲ, ಎರಡು ಒಟ್ಟೊಟ್ಟಿಗೆ ಸಿಗುವಂತ ಸಾಧ್ಯತೆ ಇದೆ. ಅಲ್ಲಿ ಹೋಗಿ ಒಮ್ಮೆ ಪ್ರಾರ್ಥನೆ ಮಾಡಿದ್ರೆ ಆಯ್ತು. ಸೊ ನಮ್ಮ ಪಿತೃದೇವತೆಗಳಿಗೆ ಮುಕ್ತಿ ಸಿಗುವಂಥ ಅತಿ ಕಡಿದಾದ ಜಾಗದಲ್ಲಿ, ಅಂದ್ರೆ ಬೆಟ್ಟ ಗುಡ್ಡಗಳು ಕಣಿವೆಗಳು ಇರುವಂಥ ಸ್ಥಳದಲ್ಲಿ ಇದೆ ಅದು. ಯಾವುದೋ ನದಿ ತೀರ ಅಲ್ಲ, ಗಂಗಾ ನದಿಯ ತೀರದಲ್ಲೇ ಇರುವಂಥ ಸ್ಥಳ ಅದು. ಅಲ್ಲಿ ಹೋಗಿ ಪಿತೃಕಾರ್ಯ ಮಾಡ್ಕೊಂಬಂದ್ರೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಈಗ ಗಂಗಾ ಇದೆ, ವಾರಣಾಸಿ ಇದೆ, ಸೊ ಗಯಾ ಕ್ಷೇತ್ರ ಇದೆ, ಸೊ ಏನೇನೋ ಇದೆ. ಅದೆಲ್ಲವೂ ಬಿಟ್ಟು ಇದೊಂದು ಅಜ್ಞಾತವಾಗಿ ಯಾರಿಗೂ ಗೊತ್ತಿಲ್ಲದಿರೋ ಅಂಥ ರಹಸ್ಯವಾಗಿ ಇರುವಂಥ ಸ್ಥಳ ಇದು. ನನಗೆ ಗೊತ್ತಿಲ್ಲ ನಾನು ಎಷ್ಟು ಹೇಳಬಲ್ಲೆ ಅಂತ, ಬಟ್ ನನಗೆ ಇಲ್ಲಿ ಬರ್ತಿರುವಂಥ ಮಾಹಿತಿನ ಅಥವಾ ನನ್ನ ಮುಖಾಂತರ ಯಾರು ಹೇಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವು ಅದನ್ನ ಮಾತ್ರ ತಿಳಿಸ್ತಾ ಇದ್ದೀನಿ. ಸೊ ಅವರ ಪಾದಾರವಿಂದಕ್ಕೆ ನನ್ನ ಶಿರಸಾಷ್ಟಾಂಗ ನಮನಗಳು. ಸೊ ಹಿಂದಿನ ಅಂದ್ರೆ ಒಂದು ಫಿಲಮ್ಸ್ ಅಲ್ಲೆಲ್ಲ ನೋಡಿರ್ತೀವಲ್ಲ, ಗಂಧರ್ವರು ಶಾಪ ಆಗಿ ಇಲ್ಲಿ ಭೂಮಿ ಮೇಲೆ ಹುಟ್ಟಿರ್ತಾರೆ ಅಂತ. ಸೊ ಅವರಿಗೆಲ್ಲ ಒಂದು ಮುಕ್ತಿಧಾಮವಾಗಿ ಆ ಕ್ಷೇತ್ರ ಇತ್ತು. ಅಂದ್ರೆ ಮನುಷ್ಯ ಜನ್ಮ ತಗೊಂಡ ಮೇಲೆ, ಆ ಮನುಷ್ಯ ಜನ್ಮ ಮುಗಿದ ಮೇಲೆ ಸೊ ಅವ್ರಿಗೂ ಕೂಡ ಆ ದೇಹದ ಅಂತಿಮ ಕ್ರಿಯೆಗಳು, ಅಥವಾ ನನಗೆ ಗೊತ್ತಿಲ್ಲ ಹೇಗೆ ಹೇಳ್ಬೇಕು ಅಂತ, ನನಗೆ ಬರ್ತಾ ಇರೋ ಮೆಸೇಜ್ ನಿಮ್ಮವರೆಗೂ ತಲುಪಿಸೋದಕ್ಕೆ ಕಷ್ಟ ಆಗ್ತಿದೆ ನನಗೆ. ಕರೆಕ್ಟು ಪದಗಳು, ಸೂಟಬಲ್ ವರ್ಡ್ಸ್ ಅಂತ ನನಗೆ ಸಿಗ್ತಾ ಇಲ್ಲ. ಬಟ್ ಅದರ ಅರ್ಥ ಇಷ್ಟೇ, ನಾವೇನು ಪಿತೃಕಾರ್ಯ ಮಾಡ್ತೀವಿ ಅಥವಾ ಪಿತೃದೇವತೆಗಳಿಗೆ ಮೋಕ್ಷ ಪ್ರಾಪ್ತಿಗೋಸ್ಕರ ನಾವು ಗಂಗಾ ಪೂಜೆಯಲ್ಲಿ ಏನು ಪಾಲ್ಗೊಳ್ತೀವಿ, ಆ ಥರ ಮಾಡುವಂಥ ಒಂದು ಪ್ರಸಿದ್ಧವಾದ ಕ್ಷೇತ್ರ ಇತಿಹಾಸದಲ್ಲಿ ಪ್ರಸಿದ್ಧವಾಗಿತ್ತು. ಈಗ ಅದು ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಇದೆ. ಇನ್ನು ಮುಂದೆ ರಾಮ ಮತ್ತೆ ಬಂದಿರೋದ್ರಿಂದ ಅವನ ಪಾದ ಸ್ಪರ್ಶದಿಂದ ಆ ಸ್ಥಳದಲ್ಲಿ ಆ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ನಮ್ಮ ಎಷ್ಟೋ ಜನ ಪಿತೃದೇವತೆಗಳು ಅಲ್ಲಿ ಇದ್ದಾರೆ, ಅಲ್ಲಿ ಈಗಲೂ ಇದ್ದಾರೆ ಪಿತೃದೇವತೆಗಳು. ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ ಕ್ಷಣ ಬಂದಿದೆ, ಅವರಿಗೆಲ್ಲರಿಗೂ ಮುಕ್ತಿ ಸಿಕ್ಕಿ ಅವರೆಲ್ಲರೂ ಪರಮಾತ್ಮನ ಲೋಕಕ್ಕೆ ಹೋಗುವಂಥ ಸಾಧ್ಯತೆಗಳು ಇದೆ. ಅವರಿಗೆಲ್ಲ ಮುಕ್ತಿ ಸಿಗುತ್ತೆ. ಲೈಕ್ ನಾವು ಭಗೀರಥಂದು ಅಥವಾ ಗಂಗಾದೇವಿದು ಪ್ರಾರ್ಥನೆ ಏನ್ ಮಾಡ್ತಾ ಇದ್ದೀವಿ ಪಿತೃದೇವತೆಗಳಿಗೆಲ್ಲ ಮುಂಚೆಯಿಂದ, ಅದೆಲ್ಲವೂ ಈಗ ಅಂತಿಮ ಹಂತ ಬಂದು ತಲುಪಿದೆ. ಅವರೆಲ್ಲರೂ ಮುಕ್ತಿಗೆ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ವಿಶೇಷವಾಗಿ ಇನ್ನ ಎರಡು ಶಿಲೆಗಳು, ಶಿಲಾ ಬಂಡೆಗಳು, ಅಂದ್ರೆ ಬಂಡೆಗಳು ಇನ್ನ ಒಂದು ರೂಪುಗೊಳ್ಳುವಂಥ ಕೆಲಸ ಬಾಕಿ ಇದೆ ಅನ್ನುವಂಥದ್ದು ಇದೆ. ಅಗತ್ಯನೂ ಇದೆ, ಬಾಕಿನೂ ಇದೆ. ಅದು ಕೂಡ ಆಗತ್ತೆ ಮುಂದಿನ ದಿನಗಳಲ್ಲಿ. ನದಿ ತೀರದಲ್ಲಿ ಇನ್ನ ಎರಡು ಬಂಡೆಗಳಿಗೆ ತಮ್ಮ ಮುಕ್ತಿಗಾಗಿ ಪ್ರಾರ್ಥನೆ ಇಡ್ತಾ ಇದೆ, ಅದು ಕೂಡ ಆಗತ್ತೆ ಆದಷ್ಟು ಬೇಗ. ಒಂದು ದಂಡೆಲೇ ಇದೆ, ಇನ್ನೊಂದು ಅದರಿಂದ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲೇ ಇದೆ ಅನ್ನುವಂಥದ್ದು ಕೂಡ ಇದೆ. ಅದರಿಂದ ಕೂಡ ಸಾಕಷ್ಟು ಅತೃಪ್ತ ಆತ್ಮಗಳಿಗೆ, ಪಿತೃದೇವತೆಗಳಿಗೆ ಖಂಡಿತವಾಗ್ಲೂ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು. ಇನ್ನು ಶತ್ರು ಬಾಧೆಗೆ ಬರೋದಾದ್ರೆ ಅದು ನಮ್ಮ ಶತ್ರು ಆಗಿರ್ಲಿ ಅಥವಾ ಬೇರೆಯವರ ಶತ್ರು ಆಗಿರ್ಲಿ, ಅಥವಾ ಒಂದಷ್ಟು ನೆಗೆಟಿವಿಟಿ ಮಾಡಿ ಒಂದಷ್ಟು ಪಾಪ ಕಾರ್ಯಗಳನ್ನ ಮಾಡಿ ಅವ್ರನ್ನ ಕಟ್ಹಾಕಿ ಸಮಸ್ಯೆ ಮಾಡ್ತಿದ್ದವರಿಗೂ ಕೂಡ ಒಂದು ಬಿಡುಗಡೆ, ಒಂದು ರಕ್ಷೆನ ತಾಯಿ ಕೊಡ್ತಾಳೆ. ನಿಮ್ಗೆ ಒಂದಷ್ಟು ಪ್ರಾರ್ಥನೆಗಳನ್ನ ತಿಳ್ಕೊಂಡಿದ್ದಾಳೆ ಆ ತಾಯಿ, ಎಲ್ಲವನ್ನೂ ಗಮನಿಸಿದಾಳೆ. ಸೊ ಎಲ್ಲವನ್ನೂ ಕೂಡ ಆ ತಾಯಿ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ನಿಮ್ಮ ಜೀವನದಲ್ಲಿ ನೀವು ಮಾಡಿರುವಂಥ ಬಲಿದಾನಗಳಿಗೆ ಒಳ್ಳೆಯ ಫಲಗಳನ್ನ ಕೊಡ್ತಾಳೆ ಅನ್ನುವಂಥದ್ದು. ಜೊತೆಗೆ ರಾಮನ ಪಾದ ಸೇವೆಗೆ ದಿನ ಗಂಗಾ ಮಾತೆ ಇರ್ತಾರೆ, ಮತ್ತೆ ಸೀತಾದೇವಿ ಕೂಡ ಬರ್ತಾರೆ. ಸಾಕ್ಷಾತ್ ನಾರಾಯಣ ತನ್ನನ್ನು ತಾನೇ ಸೇವೆ ಮಾಡಲಿಕ್ಕೆ ನಿಂತ್ಕೊಳ್ತಾನೆ ಅನ್ನುವಂಥದ್ದು ಕೂಡ ಇದೆ. ಅದರ ಜೊತೆಗೆ ಇನ್ನು ಹೆಚ್ಚಿನ ಅನುಕೂಲಗಳು, ಎಸ್ಪೆಷಲಿ ಅದೇನು ಪ್ರಸಾದ ಬರುತ್ತೆ, ಆ ಪ್ರಸಾದದ ವಿಚಾರವಾಗಿ ಏನೋ ಒಂದು ನಾವು ರಾಮ ಜನ್ಮೋತ್ಸವದಲ್ಲಿ ಏನು ನೀರ್ ಮಜ್ಜಿಗೆ ಪಾನಕ ಹಂಚ್ತೀವಿ, ಆ ಥರದ್ದು ಕೆಲವು ಪ್ರಸಾದ ತೀರ್ಥಗಳನ್ನ ಮಾಡ್ತಾರೆ. ಅಥವಾ ಅದನ್ನ ವಿಶೇಷವಾಗಿ ತಾಯಿ ತಾನು ನೋಡಿ ಆಮೇಲೆ ರಾಮನಿಗೆ ಕೊಡ್ತಾಳೆ ಅನ್ನುವಂಥದ್ದು ಇದೆ. ಅದು ಆದಿಶಕ್ತಿ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಶಬರಿಯ ಹಾಗೆ ಟೇಸ್ಟ್ ನೋಡಿ ಆಮೇಲೆ ಕಾಪಾಡುವಂಥದ್ದು ಈ ಥರ. ಎಸ್ಪೆಷಲಿ ನಿಮ್ಮ ಮನೆಯ ಮಗು ಕೂಡ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಶತ್ರುಗಳೆಲ್ಲರೂ ಕೂಡ ನಿರ್ನಾಮ ಆಗ್ತಾರೆ, ಅವರ ಅಂತ್ಯ ಆಗೋದ್ರಲ್ಲಿ ಇದೆ. ಸೊ ಹಾಗಾಗಿ ನರಸಿಂಹರ ಕವಚನ ಪ್ರತಿನಿತ್ಯ ಪಠನೆ ಮಾಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಭೂಮಿಯಿಂದ ಒಳ್ಳೆ ಫಸಲು ಬರುತ್ತೆ, ಕೆರೆಗಳೆಲ್ಲವೂ ಕೂಡ ತುಂಬಿ ನಳನಳಿಸುತ್ತೆ. ಈ ಸಮಯ ತುಂಬಾ ಚೆನ್ನಾಗಿದೆ ಅನ್ನುವಂಥದ್ದು ಇದೆ. ಸೊ ತುಂಬಾ ಚೆನ್ನಾಗಿದೆ, ಭೂಮಿ ತಾಯಿ ಮತ್ತೊಮ್ಮೆ ಮಂದಹಾಸ ಬೀರುವಂಥ ಸಮಯ ಬಂದಿದೆ ಈಗ ಅನ್ನುವಂಥ ರೀತಿಲಿ ಇಲ್ಲಿ ಇದೆ. ಒಂಚೂರು ಗಂಗೆಗೆ ಆದಂಥ ಅವಮಾನ ಅಥವಾ ಗಂಗಾದೇವಿಗೆ ಮಾಡಿರುವಂಥ ತಪ್ಪನ್ನ ಕ್ಷಮೆನ ಕೇಳ್ಕೊಳ್ಳಿ. ಯಾರು ಕೇಳಿದ್ದೀರಾ, ಯಾರು ಮಾಡಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮಲ್ಲಿ ಯಾರಾದರೂ ತಪ್ಪು ಮಾಡಿದರೆ ಕ್ಷಮೆ ಕೇಳ್ಕೊಳ್ಳಿ ಅನ್ನುವಂಥದ್ದು. ಸೊ ಸ್ಕಂದರ್ ಇರೋದ್ರಿಂದ ನಿಮ್ಮ ಸೋದರಿಗೆ ಆಶೀರ್ವಾದ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸುಬ್ರಹ್ಮಣ್ಯನ ವಿಗ್ರಹ ಕೂಡ ತಯಾರಾಗತ್ತೆ ಅನ್ನುವಂಥದ್ದು. ಶತ್ರುಬಾಧೆಯಿಂದ ದೂರ ಉಳಿರಿ ಅನ್ನುವಂಥದ್ದು ಇದೆ. ವಿಷ ಜಂತುಗಳಿಂದ ಒಂದಷ್ಟು ಸಮಸ್ಯೆ ಆಗಿರ್ಬೋದು, ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೂರ್ಯನಾರಾಯಣ ಇರೋದ್ರಿಂದ ರಾಜಕೀಯವಾಗಿ ಬಹುದೊಡ್ಡ ಮಟ್ಟದ ಒಂದು ಯಶಸ್ಸಿನ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಆರೋಗ್ಯ ಅಭಿವೃದ್ಧಿ ಎಲ್ಲವೂ ಕೂಡ ದೇಶಕ್ಕೆ ಒಂದು ಮತ್ತೊಮ್ಮೆ ಬೆಳಕಿನ ಸಂಚಲನ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವಿಟಿ ಇದೆ. ಸೊ ಹೆಚ್ಚು ದುರಭ್ಯಾಸಗಳಿಂದ ದೂರ ಇರಿ ಅನ್ನುವಂಥ ಅಷ್ಟೇ ಇಲ್ಲಿ ಇದೆ. ಮತ್ತಿಗೆ ಗ್ರಹಣಗಳಿಗೆ, ಗ್ರಹಣಕ್ಕೆ, ಗ್ರಹಗತಿಗಳಿಗೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ಬದಲಾವಣೆಗಳು ಬರುವಂತ ಸಾಧ್ಯತೆ ಇದೆ. ಸೊ ಮೂರು ಲೋಕಗಳಲ್ಲೂ ಕೂಡ ಈ ರಾಮನಾಮ ಜಪ ನಡೀತಾ ಇದೆ ಅನ್ನುವಂಥದ್ದು ಇದೆ. ಸೊ ವಾಗ್ದೇವಿಯ ಪಾದಾರವಿಂದಕ್ಕೆ ನನ್ನ ಈ ಮಾತುಗಳನ್ನ ಸಮರ್ಪಿಸಿ ನಾನು ನಿಲ್ಲಿಸ್ತೀನಿ. ಯಾಕೆಂದ್ರೆ ನನಗೆ ಏನೇನೋ ಎನರ್ಜಿ ಬರ್ತಾ ಇದೆ, ಯಾರ್ಯಾರೋ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಸೊ ರಾಮ ಬಂದಾಯ್ತು, ಆದಷ್ಟು ಬೇಗ ಕಲ್ಕಿ ಎಂಟ್ರಿ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಸೊ ಸ್ವಲ್ಪ ಸಮಯ ಅಷ್ಟೇ.
ಸೊ ಕಲ್ಕಿಯವರು ಕೂಡ ಎಂಟ್ರಿ ಕೊಡ್ತಾರೆ. ಈಗಾಗಲೇ ಕೈವಾರ ತಾತಯ್ಯ ಅವರ ಒಂದಷ್ಟು ವೈಬ್ರೇಷನ್ ಶುರು ಆಗಿದೆ. ಇನ್ನು ಮುಂದೆ ಎಲ್ಲವೂ ಕೂಡ ಶೀಘ್ರಗತಿಯಲ್ಲಿ ಕಾರ್ಯಗಳು ಪುನರಾರಂಭಗೊಳ್ಳುತ್ತೆ ಅನ್ನುವಂಥದ್ದು ಇದೆ. ಯಾವ ಕಾರ್ಯಗಳು ಪುನರಾರಂಭಗೊಳ್ಳುತ್ತೆ ಇದ್ರ ಬಗ್ಗೆ ಮಾಹಿತಿ ನನಗೆ ಗೊತ್ತಿಲ್ಲ, ಬಟ್ ಆ ಥರ ಇನ್ನು ಕಲಿಯುಗ ಹೆಚ್ಚು ಸ್ಪೀಡಲ್ಲಿ ಮೂವ್ ಆನ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಇಷ್ಟು ದಿನ ಒಂಚೂರು ಸ್ಲೋ ಮೋಷನಲ್ಲಿ ಇತ್ತು, ಇನ್ಮೇಲೆ ಇನ್ನು ಸ್ಪೀಡ್ ಆಗತ್ತೆ ಲೈಫು, ಜಗತ್ತು ಎಲ್ಲವೂ ಕೂಡ ಓಡುತ್ತೆ ಓಡುತ್ತೆ. ಹೇಗೆ ಓಡುತ್ತೆ ಅಂದರೆ ಸ್ಕೇಟಿಂಗ್ ಹಾಕೊಂಡು ಓಡಿರೋ ರೀತಿಲಿ ಜಗತ್ತು ಓಡುತ್ತೆ ಅನ್ನುವಂಥದ್ದು ಇದೆ. ಸೊ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟು ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಆ್ಯಕ್ಚುಲಿ ನಾನು ಶುರು ಮಾಡಿದ್ದು ಬೇರೆದು ಮಾಡೋಣ ಅಂತ, ಇಲ್ಲಿ ಬೇರೆ ಎನರ್ಜಿ ಬಂತು. ಎಲ್ರಿಗೂ ಒಳ್ಳೇದಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಎಲ್ಲರಿಗೂ ಒಳ್ಳೇದು ಮಾಡು ರಾಮ. ಸೊ ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತುಲ್ಯಂ ರಾಮನಾಮ ವರಾನನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಮರಿಬೇಡಿ ಮಕ್ಕಳ, ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೀರಿ. ಶ್ರೀರಾಮ ನಿಮ್ಮ ಥರ ಪುಟ್ಟ ರೂಪದಲ್ಲಿ ಬಂದಿದ್ದಾರೆ. ಸೊ ನೀವೆಲ್ಲರೂ ರಾಮನ್ ಥರ ಮತ್ತೆ ಹೊಸ ಜೀವನನ ಕಟ್ಕೊಳ್ಳಿ. ಮತ್ತೆ ಎಷ್ಟೇ ದೊಡ್ಡವರಾಗಿರ್ಲಿ, ಎಷ್ಟೇ ಚಿಕ್ಕವರಾಗಿರ್ಲಿ, ನಿಮ್ಮ ಮನಸ್ಸಿನ ಮಗು ಯಾವಾಗಲೂ ರಾಮನಲ್ಲಿ ಲೀನ ಆಗೋ ಹಾಗೆ ನೋಡ್ಕೊಳ್ಳಿ. ಎಲ್ಲರಿಗೂ ಜೈ ಶ್ರೀರಾಮ್.